ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಸಂಪತ್ ಹಾಗೂ ವೀಣಾ ಇಬ್ಬರೂ ಬೆಂಗಳೂರು ತಲುಪೋ ಅಷ್ಟರಲ್ಲಿ ಸಂಜೆಯಾಗಿತ್ತು. ಹಾಗಾಗಿ ಸೌಂದರ್ಯ ಮನೆಗೆ ಬೆಳಿಗ್ಗೆ ಹೋಗಬೇಕು ಎಂದು ನಿರ್ಧಾರ ಮಾಡಿದರು. ತುಂಬ ದಿನಗಳ ನಂತರ ತನ್ನ ಮನೆಗೆ ಬಂದ ಸಂಪತ್ಗೆ ಏನೋ ಒಂದು ರೀತಿ ಖುಷಿಯಾಗುತ್ತಿತ್ತು. ಇಷ್ಟು ದಿನ ಪ್ರಣಯ್ ರೀತಿ ಇದ್ದು ಅವನಿಗೆ ಅವನ ರೀತಿ ನೀತಿಗಳೇ ಮರೆತು ಹೋದ ಹಾಗೆ ಆಗಿತ್ತು. ಉಸಿರುಗಟ್ಟಿಸಿದ ವಾತಾವರಣದಲ್ಲಿ ಇದ್ದ ಹಾಗೆ ಭಾಸವಾಗುತ್ತಿತ್ತು. ರಾತ್ರಿ ಊಟವಾದ ಬಳಿಕ ಅವನಿಗೆ ನೀತು ಜೊತೆ ಮಾತನಾಡುವ ಮನಸ್ಸಾಗುತ್ತಿತ್ತು. ಹಾಗಾಗಿ ಅವಳಿಗೆ ಒಮ್ಮೆ ಫೋನ್ ಮಾಡಲಾ ಎಂದು ಯೋಚಿಸುತ್ತಿದ್ದ. ಆದರೆ ಇಷ್ಟು ಹೊತ್ತಿನಲ್ಲಿ ಯಾಕೆ ಫೋನ್ ಮಾಡಿದ್ದು ಎಂದು ಕೇಳಿದರೆ ಏನು ಉತ್ತರ ಕೊಡೋದು? ಮೊದಲೇ ಬಜಾರಿ, ಇಷ್ಟೊತ್ತಿನಲ್ಲಿ ಫೋನ್ ಮಾಡಿ ಡಿಸ್ಟರ್ಬ್ ಮಾಡಿದೆ ಎಂದು ಬೈದರೂ ಆಶ್ಚರ್ಯವಿಲ್ಲ ಎಂದುಕೊಂಡು ಸುಮ್ಮನಾದ. ನಂತರ ಅವಳ ಫೋಟೋಗಳನ್ನು ನೋಡುತ್ತಾ ಟೈಮ್ ಪಾಸ್ ಮಾಡುತ್ತಿರುವಾಗಲೇ ನೀತುವಿನ ಕಾಲ್ ಬಂದಿತು. ಇಷ್ಟು ಹೊತ್ತು ಮಲಗಿ ಅವಳ ಫೋಟೋ ನೋಡುತ್ತಿದ್ದವನು ಅವಳ ಕಾಲ್ ಬಂದ ಕೂಡಲೇ ದಿಗ್ಗನೆ ಎದ್ದು ಕುಳಿತುಕೊಂಡ. ಅರೆ, ಇದೇನಿದು ಆಶ್ಚರ್ಯ, ನೀತುನೇ ಕಾಲ್ ಮಾಡ್ತಾ ಇದ್ದಾಳಲ್ಲ ಎಂದುಕೊಂಡು ಅದೇ ಖುಷಿಯಲ್ಲಿ ಕಾಲ್ ರಿಸೀವ್ ಮಾಡಿ ಹಲೋ ಎಂದಿದ್ದನು. ಹಲೋ, ಮಲಗಿದ್ಯೇನೋ? ಇನ್ನೂ ಇಲ್ಲ, ನೀನು? ನಮ್ಮ ಮನೇಲಿ ಯಾವಾಗ ಇಷ್ಟು ಬೇಗ ಮಲ್ಕೋತೀವಿ? ಅದ್ಸರಿ, ಅಲ್ಲಿಗೆ ಹೋದ ಮೇಲೆ ಒಂದು ಫೋನ್ ಮಾಡಿ ತಲುಪಿದೋ ಅಂತ ಹೇಳಬೇಕು ಅನ್ನೋದು ಗೊತ್ತಾಗಲ್ವಾ ನಿನಗೆ ಎಂದು ಸಿಡುಕಿದಂತೆ ಕೇಳಿದಳು. ಇಲ್ಲಿಗೆ ಬಂದ ಕೂಡಲೇ ರೀಚ್ ಆದೆ ಅಂತ ಜೀವನ್ಗೆ ಫೋನ್ ಮಾಡಿ ಹೇಳಿದೆನಲ್ಲ ಎಂದು ಹೇಳಿದ ಸಂಪತ್ ಮಾತು ಕೇಳಿ ನೀತುವಿನ ಮುಖ ಕುಂಬಳಕಾಯಿಯ ಹಾಗೆ ಊದಿಕೊಂಡಿತ್ತು. ಆದರೆ ಅದು ಅದು ನಾರ್ಮಲ್ ಕಾಲ್ ಆಗಿದ್ದರಿಂದ ಅವಳ ಮುಖ ಸಂಪತ್ಗೆ ಕಾಣಲಿಲ್ಲ. ಸರಿ, ಊಟ ಮಾಡಿದ್ಯಾ? ಹ್ಞೂ ಆಯಿತು, ನಿಂದು? ನಂದು ಆಯಿತು. ಇಷ್ಟೊತ್ತಲ್ಲಿ ಯಾಕೆ ಕಾಲ್ ಮಾಡಿದ್ದು, ಏನಾದರೂ ಹೇಳೋದು ಇತ್ತಾ ಎಂದು ಕೇಳಿದವನಿಗೆ ಅವಳ ಜೊತೆ ಇನ್ನೂ ಸ್ವಲ್ಪ ಹೊತ್ತು ಮಾತನಾಡುವ ಮನಸ್ಸು. ಹಾಗಾಗಿ ವಿಷಯಗಳಿಗಾಗಿ ತಡಕಾಡುತ್ತಿದ್ದ. ಅವನ ಪ್ರಶ್ನೆಗೆ ತಡವರಿಸುವ ಹಾಗೆ ಆಗಿತ್ತು ನೀತುಗೆ. ಅದು ಹೇಳೋದು ಇತ್ತು, ಅದೇನಂದರೆ ಹೋದ ಸಾರಿ ಬೆಂಗಳೂರಿನಿಂದ ಬರುವಾಗ ನನಗೆ ಅಂತ ಏನೂ ತಂದಿರಲಿಲ್ಲ ನೀನು. ಅದಕ್ಕೆ ಈ ಸಾರಿ ಬರುವಾಗ ಮರೀದೆ ಏನಾದರೂ ತಗೋ ಬಾ ಅಂತ ಹೇಳೋಕೆ ಕಾಲ್ ಮಾಡಿದೆ ಎಂದಳು. ಅವಳ ಮಾತಿಗೆ ಮುಗುಳು ನಕ್ಕವನು, ಅದನ್ನು ಬೆಳಿಗ್ಗೆಯೇ ಕಾಲ್ ಮಾಡಿ ಹೇಳಬಹುದಿತ್ತಲ್ಲ, ಯಾಕೆ ಈಗ ಫೋನ್ ಮಾಡಿದ್ರಿಂದ ಕುಂಭಕರ್ಣನ ನಿದ್ದೆಗೆ ಭಂಗ ಏನಾದರೂ ಆಯಿತಾ?
ಆಗ ಈಗ ಅಂತ ಅಂದರೆ ಮರ್ತೋಗ್ತೀನಿ ಅಂತ ನೆನಪಾದಾಗಲೇ ಹೇಳಿದೆ ಎಂದು ಮುನಿಸಿನಿಂದಲೇ ಹೇಳಿದಾಗ, ಆಯ್ತಾಯ್ತು ಏನು ತರಬೇಕು ಅಂತ ಹೇಳು, ಅದನ್ನೇ ತರ್ತೀನಿ ಎಂದನು. ಏ ಏನಾದರೂ ಒಂದು ತಗೋ ಬಾರೋ, ಸುಮ್ಮನೆ ನನ್ನ ತಲೆ ತಿನ್ನಬೇಡ ಎಂದು ಹೇಳಿದವಳ ಮಾತಿಗೆ ತಲೆ ಕೆರೆದುಕೊಂಡಿದ್ದ ಸಂಪತ್, ಏನಾದರೂ ಅಂದರೆ ಏನು ತಗೋ ಹೋಗೋದು, ಇಂಥದ್ದು ಬೇಕು ಅಂದರೆ ತಾನೇ ತಗೋ ಹೋಗೋಕೆ ಸಾಧ್ಯ, ಒಳ್ಳೆ ಮೆಂಟಲ್ ಸಹವಾಸ ಆಯಿತು ಎಂದು ತನ್ನಲ್ಲೇ ಗೊಣಗಿಕೊಂಡಿದ್ದ. ಹೀಗೆ ಒಂದಷ್ಟು ಸಮಯ ಮಾತನಾಡಿ ಕಾಲ್ ಕಟ್ ಮಾಡಿದ್ದ. ಮಾರನೆಯ ದಿನ ಬೆಳಿಗ್ಗೆ ವೀಣಾ ಅವರ ಜೊತೆ ಸೌಂದರ್ಯ ಹೇಳಿದ ಅಡ್ರೆಸ್ ಹುಡುಕಿ ಬಂದಿದ್ದ ಸಂಪತ್. ಒಂದು ವಠಾರದ ರೀತಿ ಇದ್ದ ಬಿಲ್ಡಿಂಗ್ ಮುಂದೆ ಬಂದು ಕಾರು ನಿಲ್ಲಿಸಿದ ಸಂಪತ್, ಮಮ್ಮಿ ಅವರು ಹೇಳಿದ ಅಡ್ರೆಸ್ ಇದೇನಾ ಎಂದು ತನ್ನಮ್ಮನ ಬಳಿ ಕೇಳಿದ್ದ. ಅವಳು ಹೇಳಿದ ಅಡ್ರೆಸ್ ಇದೇ, ಇರು ಯಾರನ್ನಾದರೂ ಕೇಳ್ತೀನಿ ಎಂದು ಕೆಳಗಿಳಿದು ಒಬ್ಬರನ್ನು ವಿಚಾರಿಸಿದರು. ನಂತರ ಪುನಃ ಸಂಪತ್ ಬಳಿ ಬಂದು, ಸಂಪತ್ ಇದೇ ವಠಾರದಲ್ಲೇ ಅಂತೆ ಇರೋದು, ಬಾ ಹೋಗೋಣ ಎಂದು ಹೇಳಿದಾಗ ಅಲ್ಲೇ ಸೈಡಿಗೆ ತನ್ನ ಕಾರ್ ಪಾರ್ಕ್ ಮಾಡಿ ಹೊರಟನು. ಯಾರೋ ಮನೆಯ ಡೋರ್ ಬಡಿಯುತ್ತಿರುವ ಸದ್ದು ಆದಾಗ, ಸೌಂದರ್ಯ ಯಾರೋ ಬಂದಿದ್ದಾರೆ ನೋಡು ಎಂದು ಅಡುಗೆ ಮನೆ ಒಳಗೆ ಇದ್ದ ಸೌಂದರ್ಯಗೆ ಕೂಗು ಹಾಕಿದರು ಸೌಂದರ್ಯಳ ಗಂಡ. ಅಡುಗೆ ಮನೆಯಲ್ಲಿ ಯಾವುದೋ ಕೆಲಸ ಮಾಡುತ್ತಿದ್ದವಳು ಅದನ್ನ ಅಲ್ಲಿಗೆ ನಿಲ್ಲಿಸಿ ಸೆರಗಿನಲ್ಲಿ ಕೈ ಒರೆಸಿಕೊಳ್ಳುತ್ತಾ ಬಂದು ಬಾಗಿಲು ತೆರೆದವಳಿಗೆ ಅಲ್ಲಿ ವೀಣಾ ಅವರು ಕಂಡಿದ್ದರು. ಯಾರು ನೀವು, ಯಾರು ಬೇಕಾಗಿತ್ತು ಎಂದು ಕೇಳಿದಳು. ಈಗಾಗಲೇ ಸೌಂದರ್ಯಳನ್ನು ಫೋಟೋದಲ್ಲಿ ನೋಡಿದ್ದರಿಂದ ಅವಳನ್ನು ನೋಡುತ್ತಿದ್ದ ಹಾಗೆ ವೀಣಾ ಅವರಿಗೆ ಅವಳ ಗುರುತು ಸಿಕ್ಕಿಬಿಟ್ಟಿತ್ತು. ನಿನ್ನನ್ನೇ ನೋಡೋಕೆ ಬಂದೆ, ನಿನ್ನ ಜೊತೆ ಸ್ವಲ್ಪ ಮಾತಾಡೋದಿತ್ತು ಎಂದರು. ನನ್ನ ಜೊತೆನಾ ಎಂದು ಗೊಂದಲದಲ್ಲಿ ಕೇಳಿದಳು. ಯಾಕೆಂದರೆ ವೀಣಾ ಅವರು ಯಾರು ಎಂದು ಗೊತ್ತಿಲ್ಲದೇ ಇದ್ದ ಕಾರಣ. ಅಷ್ಟರಲ್ಲಿ ಅವರ ಹಿಂದೆ ಸಂಪತ್ ಕೂಡ ಬಂದು ನಿಂತಾಗ ಸೌಂದರ್ಯಳ ಕಣ್ಣು ಅತ್ತ ಕಡೆ ಹರಿಯಿತು. ಪ್ರಣಯ್ನ ನೋಡುತ್ತಿದ್ದ ಹಾಗೆ ಸೌಂದರ್ಯಳ ಗಂಟಲಿನಿಂದ ಸ್ವರವೇ ಹೊರಬರಲಿಲ್ಲ. ಬಾಡಿದ ಮುಖದಲ್ಲಿಯೇ ತಪ್ಪಿತಸ್ಥೆಯ ಹಾಗೆ ತಲೆ ತಗ್ಗಿಸಿ ಸುಮ್ಮನೆ ನಿಂತಳು. ಸೌಂದರ್ಯ, ಯಾರದು? ಅಷ್ಟೊತ್ತಿಂದ ಯಾಕೆ ಬಾಗಿಲಲ್ಲೇ ನಿಲ್ಲಿಸಿದ್ದೀಯಾ, ಒಳಗೆ ಕರಿ ಅವರನ್ನ ಎಂದು ಸೌಂದರ್ಯಳ ಗಂಡ ಕುಳಿತಲ್ಲಿಂದಲೇ ಕೂಗಿ ಹೇಳಿದರು. ಆಗ ಎಚ್ಚೆತ್ತವಳು, ಬನ್ನಿ ಒಳಗೆ ಎಂದು ಅವರಿಬ್ಬರನ್ನು ಒಳಗೆ ಕಳಿಸಿ ನಂತರ ಹೊರಗಡೆ ಸಹನಾಳಿಗಾಗಿ ಕಣ್ಣಾಡಿಸಿದಳು. ಪ್ರಣಯ್ ಬಂದಿರುವುದನ್ನು ನೋಡಿದ ಸೌಂದರ್ಯಗೆ ನಿನ್ನೆ ರಕ್ಷಿತಾ ಹೇಳಿದ ಮಾತು ನೆನಪಾಗಿ ಪ್ರಣಯ್ ಜೊತೆ ಸಹನಾ ಕೂಡ ಬಂದಿರಬಹುದು ಎನ್ನುವ ನಿರೀಕ್ಷೆಯಲ್ಲಿ ಹಾಗೆ ನೋಡಿದಳು. ಆದರೆ ಹೊರಗೆ ಮತ್ಯಾರೂ ಕಾಣದಿದ್ದಾಗ ಬೇಸರದಲ್ಲಿಯೇ ಬಾಗಿಲು ಹಾಕಿ ಒಳಗೆ ಬಂದಳು.
ಅದು ಒಂದು ರೂಮು, ಹಾಲು ಮತ್ತೆ ಅಡುಗೆ ಮನೆ ಇರುವ ಪುಟ್ಟ ಮನೆ. ಸೌಂದರ್ಯಳ ಗಂಡ ಮಂಚದ ಮೇಲೆ ಕೂತು ತಿಂಡಿ ತಿನ್ನುತ್ತಿದ್ದರೆ ಅವಳ ಪುಟ್ಟ ಮಗು ನೆಲದಲ್ಲಿಯೇ ಆಟಿಕೆಗಳನ್ನು ಇಟ್ಟುಕೊಂಡು ಆಟವಾಡುತ್ತಾ ಕುಳಿತಿತ್ತು. ಕಾಫಿ, ತಿಂಡಿ ಬೇಕು ಬೇಡಗಳ ಉಪಚಾರದ ನಂತರ ಅಣ್ಣ, ಸಹನಾ ಬಂದಿಲ್ವಾ ಎಂದು ತಲೆ ತಗ್ಗಿಸಿ ಮೆಲು ಧ್ವನಿಯಲ್ಲಿಯೇ ಕೇಳಿದಳು. ಅವಳು ಆಗಾಗ ಪ್ರಣಯ್ ಮನೆಗೆ ಹೋಗುತ್ತಿದ್ದರಿಂದ ಅವಳಿಗೂ ಪ್ರಣಯ್ನ ಪರಿಚಯವಿತ್ತು. ಹಾಗಾಗಿ ಅವನ ಬಳಿ ಹಾಗೆ ಕೇಳಿದಳು. ಆಗ ಸಂಪತ್ ತನ್ನ ಅಮ್ಮನ ಕಡೆ ನೋಡಿದ. ಅವನ ನೋಟವನ್ನು ಅರ್ಥ ಮಾಡಿಕೊಂಡವರು, ನೋಡಮ್ಮ ಸೌಂದರ್ಯ, ಅವಳಿಗೆ ನಾವು ಬರೋ ವಿಷಯ ಗೊತ್ತಿಲ್ಲ. ನಿನ್ನ ಜೊತೆ ನೇರವಾಗಿ ಸ್ವಲ್ಪ ಮಾತಾಡೋದು ಇತ್ತು. ಅದಕ್ಕೆ ರಕ್ಷಿತಾ ಹತ್ತಿರ ಸುಳ್ಳು ಹೇಳಿಸಿ ನಿಮ್ಮ ಮನೆಯ ಅಡ್ರೆಸ್ ತೆಗೆದುಕೊಂಡೆ ಎಂದು ಇರೋ ವಿಷಯವನ್ನು ನೇರವಾಗಿ ಹೇಳಿದಾಗ ಗಂಡ ಹೆಂಡತಿ ಇಬ್ಬರೂ ಮುಖ ಮುಖ ನೋಡಿಕೊಂಡರು. ಆಂಟಿ, ನನಗೆ ನೀವು ಯಾರು ಅನ್ನೋದೇ ಗೊತ್ತಿಲ್ಲ. ಹೀಗಿರುವಾಗ ನನ್ನ ಜೊತೆ ಏನು ಮಾತಾಡಬೇಕಿತ್ತು ನೀವು? ನೀವು ಸಹನಾಳ ಸಂಬಂಧಿಕರಾ? ನಾನು ಯಾರು ಅನ್ನೋದನ್ನ ಹೇಳ್ತೀನಿ. ಅದಕ್ಕೂ ಮೊದಲು ನೀನು ಸಹನಾ ಯಾಕೆ ದೂರವಾಗಿದ್ದು, ಇಷ್ಟು ವರ್ಷ ಆದರೂ ಸರಿ ಹೋಗದೇ ಇರುವಂತಹ ಏನು ಜಗಳ ಆಡಿದ್ದೀರಿ ಎಂದು ವೀಣಾ ಅವರು ಕೇಳಿದಾಗ ಪ್ರಣಯ್ ಮುಖ ನೋಡಿದಳು ಸೌಂದರ್ಯ. ಅವಳ ನೋಟ ಹೇಗಿತ್ತು ಎಂದರೆ ಪ್ರಣಯ್ಗೆ ಆ ವಿಷಯದ ಬಗ್ಗೆ ಗೊತ್ತಿದೆಯಲ್ಲ ಎನ್ನುವಂತಿತ್ತು. ಆದರೆ ಅವರ ಪ್ರಶ್ನೆಗೆ ಏನೂ ಉತ್ತರ ಕೊಡದೆ ಮೌನವಾಗಿ ಕುಳಿತವಳನ್ನು ನೋಡಿದ ಸಂಪತ್, ನೋಡಿ, ಒಂದು ಒಳ್ಳೆ ಉದ್ದೇಶದಿಂದ ಇಲ್ಲಿವರೆಗೂ ನಿಮ್ಮನ್ನ ಹುಡುಕಿಕೊಂಡು ಬಂದಿದ್ದೀವಿ. ಒಂದಷ್ಟು ಗೊಂದಲಗಳಿಗೆ ನಿಮ್ಮಿಂದ ಉತ್ತರ ಬೇಕಾಗಿದೆ. ಸೊ ಪ್ಲೀಸ್ ನಿಮಗೆ ಏನು ಗೊತ್ತೋ ಎಲ್ಲವನ್ನೂ ಮುಚ್ಚುಮರೆ ಮಾಡದೆ ಎಲ್ಲವನ್ನೂ ಹೇಳಿ. ನೀವಿಬ್ರು ಯಾಕೆ ದೂರಾಗಿದ್ದು ಅನ್ನೋ ಪ್ರಶ್ನೆಗೆ ಉತ್ತರ ಹೇಳಲಿಲ್ಲ ಅಂದರೂ ಪರವಾಗಿಲ್ಲ. ಆದರೆ ಸಹನಾ ಪಾಸ್ಟ್ ಬಗ್ಗೆ ಹೇಳಿ. ಅಂದರೆ ಅವಳು ಯಾರನ್ನಾದರೂ ಪ್ರೀತಿ ಮಾಡುತ್ತಿದ್ದಳಾ ಅಥವಾ ಅವಳ ಜೊತೆಯಲ್ಲಿ ಏನಾದರೂ ನೋವಿನ ಘಟನೆಯದ್ದು ಏನಾದರೂ ನಡೆದಿದೆಯಾ? ಆ ಥರ ಏನಾದರೂ ಇದ್ದರೆ ಹೇಳಿ ಎಂದು ಒಂದೇ ಉಸಿರಿಗೆ ಹೇಳಿ ಮುಗಿಸಿದ ಸಂಪತ್ನನ್ನು ನೋಡಿ ನಿಟ್ಟುಸಿರು ಬಿಟ್ಟಿದ್ದರು ವೀಣಾ. ಅವರು ಒಂದೊಂದೇ ವಿಷಯವನ್ನು ನಿಧಾನವಾಗಿ ಅವಳಿಗೆ ಯಾವುದೇ ರೀತಿಯ ಟೆನ್ಷನ್ ಆಗದ ರೀತಿ ಹೇಳಬೇಕು ಎಂದುಕೊಂಡು ಕುಳಿತಿದ್ದರು. ಆದರೆ ಸಂಪತ್ ಹೀಗೆ ಎಲ್ಲವನ್ನೂ ಒಂದೇ ಬಾರಿಗೆ ಹೇಳಿ ಬಿಟ್ಟಿದ್ದನ್ನು ನೋಡಿ ಇವನಿಗೆ ಎಷ್ಟು ಹೇಳಿದರೂ ಅಷ್ಟೇ ಎಂದುಕೊಂಡು ಸುಮ್ಮನಾಗಿದ್ದರು. ಸಂಪತ್ ಹಾಗೆ ಕೇಳುತ್ತಿದ್ದ ಹಾಗೆ ಸೌಂದರ್ಯಳ ಮುಖ ಗೊಂದಲದಿಂದ ತುಂಬಿಕೊಂಡಿತು. ಅಣ್ಣ, ಯಾಕೆ ಹೀಗೆ ಕೇಳ್ತಾ ಇದ್ದೀರಾ? ನಾವಿಬ್ಬರು ಯಾಕೆ ದೂರಾಗಿದ್ದೀವಿ, ಸಹನಾ ಲೈಫ್ನಲ್ಲಿ ಏನಾಯಿತು ಅನ್ನೋದರ ಬಗ್ಗೆ ನಿಮಗೆ ಗೊತ್ತಿಲ್ವಾ? ಗೊತ್ತಿದ್ದು ಪುನಃ ಯಾಕೆ ಹಾಗೆ ಕೇಳ್ತಾ ಇದ್ದೀರಾ? ಆ ಕೆಟ್ಟ ಘಟನೆಗಳನ್ನೆಲ್ಲವನ್ನೂ ಮರೆತು ಈಗಿನ ಜೀವನವನ್ನು ಒಪ್ಪಿಕೊಂಡು ನನ್ನ ತಪ್ಪನ್ನು ನಾನು ತಿದ್ದಿಕೊಂಡು ಹೋಗೋ ಜೀವನ ಹೇಗೋ ಜೀವನ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಈಗ ಹಳೆ ಘಟನೆಗಳನ್ನೆಲ್ಲ ಕೆದಕಿ ಮತ್ತೆ ನನ್ನ ಮನಸ್ಸಿಗೆ ನೋವು ಮಾಡಬೇಡಿ. ಏನೋ ಕೆಟ್ಟ ಗಳಿಗೆ ನನ್ನ ಅರಿವಿಗೂ ಬಾರದೆ ಸಹನಾಗೆ ಮೋಸ ಮಾಡಿಬಿಟ್ಟೆ. ಅವಳಿಗೆ ಮೋಸ ಮಾಡಿದ ಪ್ರತಿಫಲವಾಗಿ ನನಗೆ ಈ ಜೀವನ ಸಿಕ್ಕಿದೆ.
ಆದರೆ ಈಗ ಮತ್ತೆ ಹಳೆ ವಿಷಯವನ್ನ ಕೆದಕಿ ಈಗ ಇರುವ ಅಲ್ಪ ಸ್ವಲ್ಪ ನೆಮ್ಮದಿನೂ ಹಾಳು ಮಾಡಬೇಡಿ ಎಂದು ಕಣ್ಣೀರು ಹಾಕುತ್ತಾ ಕೈ ಮುಗಿದು ಬೇಡಿಕೊಂಡಿದ್ದಳು ಸೌಂದರ್ಯ. ಅವಳ ಮಾತುಗಳು ಸಂಪತ್ ಹಾಗೂ ವೀಣಾ ಅವರಿಗೆ ಸರಿಯಾಗಿ ಅರ್ಥವಾಗದೆ ಮುಖ ಮುಖ ನೋಡಿಕೊಂಡರು. ಅವಳ ಅಳು ಹಾಗೂ ನೋವನ್ನು ನೋಡಿದ ಇಬ್ಬರಿಗೂ ಅನ್ನಿಸಿದ್ದು ಒಂದೇ, ಏನೋ ನಡೆಯಬಾರದ ಘಟನೆಯೇ ನಡೆದಿದೆ ಎನ್ನುವುದು. ಆಗ ಒಂದು ನಿಟ್ಟುಸಿರು ಬಿಟ್ಟ ವೀಣಾ, ನೋಡಮ್ಮ ಸೌಂದರ್ಯ, ನೀನು ಇಷ್ಟೊಂದು ಅಳೋ ಅಂಥದ್ದು ನಿಮ್ಮಿಬ್ಬರ ಜೀವನದಲ್ಲಿ ಏನಾಗಿದೆ ಅನ್ನೋದು ನನಗೆ ಸರಿಯಾಗಿ ಗೊತ್ತಿಲ್ಲ. ನನಗನ್ನಿಸೋ ಪ್ರಕಾರ ಸಹನಾ ಮದುವೆ ಬೇಡ ಅನ್ನುತ್ತಿರುವುದಕ್ಕೂ ಇದೇ ಕಾರಣ ಇರಬೇಕು. ಈಗ ಅವಳು ಈ ಮದುವೆ ಆಗೋದು ಬಿಡೋದು ನಿನ್ನ ಕೈಯಲ್ಲಿ ಇದೆ. ದಯವಿಟ್ಟು ಸ್ವಲ್ಪ ಸಮಯ ಮನಸ್ಸು ಗಟ್ಟಿ ಮಾಡಿಕೊಂಡು ಏನಾಯ್ತು ಅನ್ನೋದನ್ನ ಹೇಳಮ್ಮ ಪ್ಲೀಸ್ ಎಂದು ಕೇಳಿಕೊಂಡಿದ್ದರು ವೀಣಾ. ಆಂಟಿ, ಏನು ಹೇಳ್ತಾ ಇದ್ದೀರಾ? ಸಹನಾ ಮದುವೆ ಬೇಡ ಅಂತ ಹೇಳ್ತಾ ಇದ್ದಾಳಾ ಎಂದು ಆಶ್ಚರ್ಯ ಹಾಗೂ ಆಘಾತದಿಂದ ಕೇಳಿದಳು ಸಹನ್ ಕೇಳಿದವಳು ನಂತರ, ಆದರೆ ಆಂಟಿ, ಆ ವಿಷಯ ಪ್ರಣಯ್ ಅಣ್ಣನಿಗೆ ಗೊತ್ತಿರುವಾಗ ನನ್ನನ್ನು ಯಾಕೆ ಹುಡುಕಿಕೊಂಡು ಬಂದಿದ್ದು? ಅಷ್ಟಕ್ಕೂ ನೀವ್ಯಾರು? ಸಹನಾ ರಿಲೇಟಿವಾ? ಅವಳ ಪ್ರಶ್ನೆಗಳನ್ನು ಕೇಳಿದ ವೀಣಾ ಅವರಿಗೆ ಅವಳ ಗೊಂದಲಗಳು ದೂರವಾಗದೆ ನಮಗೆ ವಿಷಯ ಹೇಳೋದಿಲ್ಲ ಎಂದುಕೊಂಡು, ನೋಡಮ್ಮ ಸೌಂದರ್ಯ, ಇಲ್ಲಿ ನನ್ನ ಪಕ್ಕ ಕುಳಿತಿರೋದು ಪ್ರಣಯ್ ಅಲ್ಲಮ್ಮ, ನನ್ನ ಮಗ ಸಂಪತ್. ಈಗ ಪ್ರಣಯ್ ಜೀವಂತವಾಗಿ ಇಲ್ಲ. ಅವನಿಗೆ ಏನೇ ಸತ್ಯ ಗೊತ್ತಿದ್ದರೂ ಅದು ಅವನ ಜೊತೆಯೇ ಮಣ್ಣಲ್ಲಿ ಮಣ್ಣಾಗಿದೆ. ಅದಕ್ಕೋಸ್ಕರನೇ ಇಷ್ಟು ದೂರ ನಿನ್ನನ್ನು ಹುಡುಕಿಕೊಂಡು ಬಂದಿರೋದು ಎಂದು ಕಡೆಗೂ ಅವಳಿಗೆ ಸತ್ಯ ಹೇಳಲು ಮುಂದಾದರು ವೀಣಾ.